ಚುನಾವಣಾ ಆಯೋಗ ಲೋಕಸಭಾ ಚುನಾವಣಾ ಬಗ್ಗೆ ಮಾಹಿತಿ ತಿಳಿಯೋಣ ಬನ್ನಿ. ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. 2024ರ ಲೋಕಸಭಾ ಚುನಾವಣೆ ಎಷ್ಟು ಹಂತಗಳಲ್ಲಿ ನಡೆಯಲಿದೆ? ಏಳು ಹಂತಗಳಲ್ಲಿ ನಡೆಯಲಿದೆ. 2024ರ ಲೋಕಸಭಾ ಚುನಾವಣೆ ಎಷ್ಟನೇ ಆವೃತ್ತಿಯ ಚುನಾವಣೆಯಾಗಿದೆ? 18ನೇ ಆವೃತ್ತಿಯ ಚುನಾವಣೆಯಾಗಿದೆ. ಭಾರತದ ಒಟ್ಟು ಲೋಕಸಭಾ ಚುನಾವಣಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು? 543 ಕ್ಷೇತ್ರಗಳು. ಕರ್ನಾಟಕದ ಲೋಕಸಭಾ ಚುನಾವಣಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು? ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿವೆ. ಭಾರತದಲ್ಲಿ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯ ಯಾವುದು? 80 ಕ್ಷೇತ್ರಗಳು, ಉತ್ತರ ಪ್ರದೇಶ. ಭಾರತ ಲೋಕಸಭಾ ಚುನಾವಣೆ ಸ್ಪರ್ಧಿಸಲು ಅಭ್ಯರ್ಥಿಗೆ ಎಷ್ಟು ವಯಸ್ಸಾಗಿರಬೇಕು? ಕನಿಷ್ಠ 25 ವರ್ಷ ಮೇಲ್ಪಟ್ಟಿರಬೇಕು. ಭಾರತದ ಮೊಟ್ಟ ಮೊದಲ ಲೋಕಸಭಾ ಚುನಾವಣೆ ನಡೆದ ವರ್ಷ? 1952. ಭಾರತದ ಚುನಾವಣಾ ಆಯೋಗದ ಸ್ಥಾಪನೆಯಾದ ವರ್ಷ? 1950 ಜನವರಿ 25. ಲೋಕಸಭಾ ಚುನಾವಣೆಯ ಪ್ರಸ್ತುತ ಮುಖ್ಯಸ್ಥರು ಯಾರು? ರಾಜೀವ್ ಕುಮಾರ್. ಭಾರತ ಚುನಾವಣಾ ಆಯೋಗದ ಸಂವಿಧಾನದ ಎಷ್ಟನೇ ಭಾಗ? ಸಂವಿಧಾನದ 15ನೇ ಭಾಗವಾಗಿದೆ. ಭಾರತ ಸಂವಿಧಾನದಲ್ಲಿ ಎಷ್ಟನೇ ವಿಧಿ ಚುನಾವಣಾ ಆಯೋಗದ ಬಗ್ಗೆ ತಿಳಿಸುತ್ತದೆ? 324ರಿಂದ 329ನೇ ವಿಧಿ. ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಎಲ್ಲಿದೆ? ನವದೆಹಲಿ. ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು? 1951ರಲ್ಲಿ ಜಾರಿಗೆ ತರಲಾಯಿತು. ಇವಿಎಂ ಎಂದರೆ ಏನು?
Electronic voting machine. ಭಾರತದಲ್ಲಿ ಮೊದಲ ಬಾರಿಗೆ EVM voting machine ಅನ್ನು ಎಲ್ಲಿ ಬಳಸಲಾಯಿತು? 1982 ಕೇರಳದಲ್ಲಿ ಬಳಸಲಾಯಿತು. ಭಾರತದಲ್ಲಿ ಚುನಾವಣೆಗಳಲ್ಲಿ ಕೈಗೆ ಬಳಸುವಂಥ ಇಂಕ್ ಯಾವ ರಾಜ್ಯದಲ್ಲಿ ತಯಾರಾಗುತ್ತದೆ? ನಮ್ಮ ಕರ್ನಾಟಕದ ಮೈಸೂರು ಜಿಲ್ಲೆಯಲ್ಲಿ. ನನ್ನ ಮೊದಲ ಪ್ರಯತ್ನ, ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಇದೇ ಥರ ವಿಡಿಯೋಗಳಿಗಾಗಿ Karnataka ಕುವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.